ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವೀಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ವೀಡಿಯೋದಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಿನ್ನೆ ಸಂಚಿಕೆಯಲ್ಲಿ ನೀವು ನೋಡಿದ್ರಿ, ರೋಹಿಣಿ ಮನೋಜನ ಮೇಲೆ ತುಂಬಾ ಸಿಟ್ಟು ಮಾಡ್ಕೊಂಡು ಮಾತಾಡ್ತಾ ಇರ್ತಾಳೆ. ಇವತ್ತು ಕೂಡ ಕತ್ತನ್ ಪಟ್ಟಿ ಹಿಡ್ಕೊಂಡು ಮನೋಜನ್ಗೆ ವಾರ್ನಿಂಗ್ ಕೊಡ್ತಾಳೆ, ಇನ್ನೊಂದು ಸರಿ ಈ ರೀತಿ ಎಲ್ಲ ಮಾತಾಡಬೇಡಿ, ನನ್ನ ಮೇಲೆ ಅನುಮಾನ ಪಡೋದಕ್ಕೆ ಎಷ್ಟು ಧೈರ್ಯ ನಿಮಗೆ ಅಂತ ಹೇಳಿ. ಮನೋಜನ್ಗೂ ಪಿತ್ತ ನೆತ್ತಿಗಿರುತ್ತೆ. ಆಮೇಲೆ ಮನೋಜನೇ ಸಮಾಧಾನ ಮಾಡ್ತಾನೆ ರೋಹಿಣಿಗೆ, ಏನೋ ನೀನು ನನ್ನ ಮೇಲೆ ಈ ಥರ ಅಂದಲ್ಲ, ಆ ಮಾತಿನ ಭರದಲ್ಲಿ ಆ ಥರ ಬಂದ್ಬಿಡ್ತು, ಕ್ಷಮಿಸ್ಬಿಡು ಅಂತ ಕೇಳ್ತಾನೆ. ರೋಹಿಣಿನೂ ಕೂಡ ಅವಳನ್ನ ಕ್ಷಮೆ ಕೇಳಿ, ಸರಿ ಇದಿರಲಿ ಬಿಡಿ, ನನಗೆ ಮಗು ಮೇಲೆ ಆಸೆ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ಆಗುತ್ತೆ, ದೇವರಿದ್ದಾನೆ, ಎಲ್ಲದಕ್ಕೂ ಒಳ್ಳೇದು ಮಾಡ್ತಾನೆ, ಇದಕ್ಕೆಲ್ಲ ಯೋಚನೆ ಮಾಡಬಾರ್ದು, ಪೆದ್ದುಡ್ಗಿ ಅಂತ ಹೇಳಿ ಮನೋಜ ಸಮಾಧಾನ ಮಾಡ್ತಾನೆ. ನನಗೆ ಯಾಕೋ ಒಂಟಿಯಾಗಿರಬೇಕು ಅನ್ನಿಸ್ತಿದೆ, ಬೇಜಾರು ಮಾಡ್ಕೋಬೇಡ ಅಂತೇಳಿ ಹೊರಗಡೆ ಹೋಗ್ಬಿಟ್ಟು ಹತ್ಕೊಂಡು ನಿಂತಿರ್ತಾನೆ. ಅವರಮ್ಮ ಬಂದು ನೋಡ್ತಾಳೆ, ಏನಾಯಿತು ಮನೋಜ ಯಾಕೋ ಅಂತ ಕೇಳ್ತಾಳೆ. ಅದಕ್ಕೆ ಅಮ್ಮ ಇಲ್ಲಮ್ಮ, ಮಾನ ಮರ್ಯಾದೆ ಎಲ್ಲ ಮಾವಿನಕಾಯಿ ಥರ ಹರಾಜಾಗೋಯ್ತು ಅಂತ ಹೇಳ್ತಾನೆ. ಯಾಕೋ ಏನಾಯಿತು, ಆ ಸೂರ್ಯ ಏನಾದರೂ ಅಂದೇನೋ, ಹೊಡೆದ್ನೇನೋ ಅಂತ ಕೇಳ್ತಾಳೆ. ಸೂರ್ಯ ಹೊಡೆದಿದ್ರು ನನಗೆ ಇಷ್ಟು ನೋವಾಗ್ತಿರ್ಲಿಲ್ಲಮ್ಮ, ಆದರೆ ಈಗ ತುಂಬಾ ನೋವಾಗ್ತಿದೆ ಅಂತ ಮನೋಜ ಹೇಳ್ತಾನೆ. ಯಾಕೋ ಏನಾಯಿತು ಅಂದಕ್ಕೆ ಆ ರೋಹಿಣಿ ನನ್ನ ಈ ರೀತಿ ಎಲ್ಲ ಅಂದ್ಲು ಅಂತ ಇರೋ ವಿಷಯನೆಲ್ಲ ಅವ್ರ ಅಮ್ಮನ ಹತ್ರ ಹೇಳ್ತಾನೆ. ಹಾಗಂದ್ಲ ಅವಳಿಗೆ ಅವಳ ತಲೆ ಮೇಲೆ ಕುಟ್ಟಬೇಕು ಅಂತ ಹೇಳ್ಬಿಟ್ಟು ಅವಳಿಗೆ ಬಯಕೆ ಅಂತ ಹೇಳಿ ರೂಮಿಗೆ ಕರ್ಕೋಗ್ತಾಳೆ ಮನೋಜನ್ನ. ರೂಮಿಗೆ ಹೋದ ತಕ್ಷಣ ಈ ಕಡೆ ರೋಹಿಣಿ ತಲೆ ಕೆಡ್ಸ್ಕೊಂಡು ಕೂತಿರ್ತಾಳೆ, ಎಲ್ಲಿ ಎಲ್ಲ ವಿಷಯ ಗೊತ್ತಾಗ್ಬಿಡುತ್ತೋ ಅಂತ ಅವಳಿಗೆ ತುಂಬಾ ಯೋಚನೆ ಆಗಿರುತ್ತೆ. ಇವಾಗ ಅವ್ರ ಅತ್ತೆ ಬಂದು ಒಳಗಡೆ ರೋಹಿಣಿ ಅಂದ ತಕ್ಷಣವೇ ಅತ್ತೆ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳ್ತಾಳೆ. ಕೂತ್ಕೊಳ್ಳೋದಿರಲಿ, ನನ್ನ ಮಗನಿಗೆ ನೀನು ಏನೇನೇ ಅಂದಿರೋದು ಅಂತ ಹೇಳಿ ಅವಳು ಫುಲ್ಲು ಜೋರು ಮಾಡ್ತಾಳೆ ರೋಹಿಣಿ. ಮರ್ಯಾದೆ ಮರ್ಯಾದೆ ಕೊಡಬೇಕು, ನಾನು ನಿನ್ಗೆ ಎಷ್ಟು ಮರ್ಯಾದೆ ಕೊಡ್ತೀನಿ ಅಷ್ಟೇ ಮರ್ಯಾದೆ ನೀನು ನನ್ನ ಮಗನಿಗೆ ಕೊಡಬೇಕು. ನಿನ್ಗೆ ಯಾರು ಏನಾದರೂ ಅಂದರೆ ಹೆಂಗೆ ನಿಂತ್ಕೋತೀನಿ ನಾನು, ಕಾಳಿ ಥರ ನಿಂತ್ಕೋತೀನಿ, ಯಾಕೆ ಅಂದರೆ ನನ್ನ ದೊಡ್ಡ ಮಗ ದೊಡ್ಡ ಸೊಸೆ ಚೆನ್ನಾಗಿರಬೇಕು ಎಲ್ರಿಗಿಂತ ಅಂತ ಶಾಂತಿ ಹೇಳ್ತಾಳೆ. ಈ ಕಡೆ ರೋಹಿಣಿಗೆ ಮನೋಜನ ಮೇಲೆ ಕೋಪ ಬರ್ತಾ ಇರುತ್ತೆ. ಆಗಲೇ ಇಲ್ಲ, ನಡೆದಿದ್ನೆಲ್ಲ ಹೋಗಿ ಅವ್ರ ಅಮ್ಮನ ಹತ್ರ ಹೇಳ್ಬಿಟ್ಟಿದ್ದಾನಲ್ಲ ಅಂತಲೇ. ಇಷ್ಟಕ್ಕೂ ನನ್ನ ಮಗನಿಗೆ ಹಾಸ್ಪಿಟ್ಲಲ್ಲಿ ಚೆಕ್ ಮಾಡಿಸೋ ಅಂಥದ್ದು ಏನಾಗಿದೆ, ನಿನ್ನ ಮದುವೆಗೆ ಮುಂಚೆ ಏನಾಗಿತ್ತು ಅಂತ ನಿನ್ನ ಬಗ್ಗೆ ನಾವೇನಾದರೂ ಕೇಳಿದ್ವಾ, ನಾನೇನಾದರೂ ಕೇಳಿದ್ನಾ, ಉತ್ತರ ಕೊಡು ಅಂತ ರೋಹಿಣಿಗೆ ಶಾಂತಿ ದಬಾಯಿಸ್ತಾಳೆ. ಅದಕ್ಕೆ ರೋಹಿಣಿ ಇಲ್ಲ ಅಂತ ಹೇಳ್ತಾಳೆ. ಯಾಕೆ ಏನು ಕೇಳಲಿಲ್ಲ, ಏನೋ ಪ್ರೀತಿ ಮಾಡಿದ್ದಾರೆ ವಯಸ್ಸಲ್ಲಿ ಚೆನ್ನಾಗಿರಲಿ ಅನ್ನೋ ಉದ್ದೇಶಕ್ಕೆ, ನೀವಿಬ್ಬರು ಚೆನ್ನಾಗಿರ್ತೀರ ಅನ್ನೋದಕ್ಕೆ ನಾನು ಇನ್ನೇನೂ ಪ್ರಶ್ನೆ ಮಾಡ್ದಿರ ನಿಮ್ಮಿಬ್ಬರು ಮದುವೆಗೆ ಒಪ್ಕೊಂಡಿದ್ದು. ಏನೋ ವಯಸ್ಸು ಹುಡುಗ ಪ್ರೀತಿ ಪ್ರೇಮ ಅಂತ ಕೈ ಕೈ ಹಿಡ್ಕೊಂಡು ಊರು ತುಂಬ ಓಡಾಡಿರ್ಬೋದು, ಅದನ್ನು ಬಿಟ್ಟು ನೀನು ಏನೇನೇನೇನೋ ಕೇಳ್ತಿದ್ಯಲ್ಲ. ನೋಡಿ ಅತ್ತೆ, ಬಾಯಿ ತಪ್ಪು ಆಡಿದ ಮಾತಿಗೆ ನಾನು ಕ್ಷಮೆ ಕೇಳಿದ್ದೀನಿ, ಹಾಗಂತ ಏನು ಅವ್ರೇನು ಕಮ್ಮಿ ಇಲ್ಲ, ನನ್ನ ಕ್ಯಾರೆಕ್ಟರ್ ಬಗ್ಗೆನೇ ಮಾತಾಡಿದ್ರು, ಕೇಳಿ ಅತ್ತೆ, ನಾನು ಅಮ್ಮ ಕ್ಷಮೆ ಕೇಳಿದೆ ಅಮ್ಮ, ಬಾಯಿ ತಪ್ಪಾಡಿದ ಮಾತು ಅಂತ ಮನೋಜ್ ಹೇಳ್ತಾನೆ. ಹೌದು, ನಾನು ಮಾತಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳಿದೆ, ನೀವು ಮಾತಾಡಿದ್ದಕ್ಕೆ ನೀವು ಕ್ಷಮೆ ಕೇಳಿದರೆ, ಆದರೂ ಯಾಕ್ರಿ ಇದನ್ನು ತಗೋಗಿ ಅತ್ತೆ ಹತ್ರ ಹೇಳಿರೋದು ಅಂತ ರೋಹಿಣಿ ದಬಾಯಿಸ್ತಾಳೆ. ಹೇಳಿದ್ರೆ ಏನಮ್ಮ ತಪ್ಪಿದೆ, ಹೇಳೋದ್ರಲ್ಲಿ ಏನು ತಪ್ಪಿದೆ ಅಂತ ಶಾಂತಿ ಹೇಳ್ತಾಳೆ. ಹಾಗಾದರೆ ಗಂಡ ಹೆಂಡತಿ ಮಧ್ಯೆ ಏನೂ ವಿಷಯನೇ ಇರಬಾರ್ದಾ ಅತ್ತೆ ಅಂತ ಕೇಳ್ತಾಳೆ. ಇರಬಾರ್ದು ಅಂತಲ್ಲಮ್ಮ, ಯಾಕೆ ನನ್ನ ಹತ್ರ ಹೇಳಿದ್ರೆ ನಾನು ಪರಿಹರಿಸ್ತೀನಿ, ನೀವಿಬ್ಬರು ಮಾತ್ರ ಚೆನ್ನಾಗಿರಬೇಕು, ನನ್ನ ದೊಡ್ಡ ಮಗ ದೊಡ್ಡ ಸೊಸೆ ಚೆನ್ನಾಗಿರಬೇಕು ಅನ್ನೋ ಉದ್ದೇಶಕ್ಕೆ ನಾನು ನೀವು ಇದ್ರ ಮಧ್ಯೆ ತೀರ್ಮಾನ ಮಾಡ್ತಾ ಇದ್ದೀನಿ ಅಂತ ಶಾಂತಿ ಹೇಳ್ತಾಳೆ. ನೀನು ಈ ಮನೆ ಯಜಮಾನಿ ಆಗಬೇಕು ಅಂತ ಹೇಳಿ ಅವಳನ್ನ ಸಮಾಧಾನ ಮಾಡಿ ಹೊರಗಡೆ ಹೋಗ್ತಾಳೆ. ಆ ಶಾಂತಿ ಹಿಂದೆನೇ ಮನೋಜನು ಕೂಡ ಬಂದ್ಬಿಡ್ತಾನೆ. ಅಮ್ಮ ಹಂಗೆ ಬೈತೀನಿ ಹಿಂಗೆ ಬೈತೀನಿ ಹಿಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಒಳಗಡೆ ಹೋಗಿ ಏನೂ ಮಾತಾಡ್ದಿರ ಸುಮ್ಮನೆ ಬಂದ್ಬಿಟ್ಟಲ್ಲ ಅಂತ ಶಾಂತಿನ ಮನೋಜ ಕೇಳ್ತಾನೆ. ಲವ್ ಮಾಡಿದ್ರೆ ಲವ್ ಮಾತ್ರ ಮಾಡಬೇಕು, ಅದೇನೋ ಅದು ಲಿವಿಂಗ್ ಟು ರಿಲೇಷನ್ಶಿಪ್ ಅಂತೆ, ರಿಲೇಷನ್ಶಿಪ್ ಅಂತೆ, ಅಪಾರ್ಟ್ಮೆಂಟ್ ಮಾಡ್ಕೊಂಡಿರೋದಂತೆ, ಏನೋ ಇವೆಲ್ಲ ಮನೋಜ ಅಂತ ಶಾಂತಿ ಕೇಳ್ತಾಳೆ. ಏನೂ ಅಂದ್ಕೊಳ್ಳಲ್ಲ ಇದ್ರ ಬಗ್ಗೆ ಇಲ್ಲ ಅಂತ ಹೇಳ್ತಾಳೆ. ಅದರಿಂದ ಏನಮ್ಮ ತಪ್ಪು, ಏನಮ್ಮ ಅನ್ಕೋತಾರೆ ಅಂತ ಮನೋಜ್ ಹೇಳ್ತಾನೆ. ಅದಕ್ಕೆ ಶಾಂತಿ, ಇನ್ನು ಈ ಜನ್ಮದಲ್ಲೆಲ್ಲ ಮುಂದಿನ ಮುಂದಿನ ಜನ್ಮದಲ್ಲೂ ನಿನ್ನ ಮಾತ್ರ ಇರಲ್ಲ ಕಣೋ, ಅದೊಂದು ದೊಡ್ಡ ತಪ್ಪು ಮಾತ್ರ ನಾನು ಮಾಡಲ್ಲ, ನಿನ್ನಿಂದ ನಾನು ಎಂತೆಂಥ ಮಾತು ಕೇಳಬೇಕು ಜನಗಳ ಹತ್ರ ಅಂತ ಹೇಳಿ ಶಾಂತಿ ಹೇಳಿ ಅವನ್ನ ಬೈದು ಹೊರಟೋಗ್ತಾಳೆ. ಈ ಕಡೆ ಮನೋಜ ಅಮ್ಮ ಅಮ್ಮ ಅಂತ ಬಾಗ್ಲು ಹತ್ರ ಹೋಗ್ತಾನೆ. ಅಷ್ಟರಲ್ಲಿ ಶಾಂತಿ ಹೋಗಿ ಪಟಾರ್ ಅಂತ ಬಾಗ್ಲು ಹಾಕೊಂಡ್ಬಿಡ್ತಾಳೆ. ಆಮೇಲೆ ಮನೋಜ ಅನ್ಕೋತಿರ್ತಾನೆ, ಇಷ್ಟಕ್ಕೂ ನಾನು ಏನು ಮಾಡಿದೆ ಅಂತ ಇವ್ರು ಹಿಂಗೆ ಆಡ್ತಿದ್ದಾರೆ ಅಂತ. ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆದ ತಕ್ಷಣ ಬಟ್ಟೆ ಒಗೆಯೋಕೆ ತುಂಬ್ಕೊತಿರ್ತಾಳೆ. ನೀನು ಯಾಕಮ್ಮ ಒಗೀತ್ಯಾ, ಬಟ್ಟೆ ತಗೋ ಕೊಡು, ಅವಳು ಇದ್ದಾಳಲ್ಲ ಮೀನಾ ಒಗಿತಾಳೆ ಅಂತ ಶಾಂತಿ ಹೇಳ್ತಾಳೆ. ಅದಕ್ಕೆ ಹ್ಞೂ ಅತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಅಷ್ಟರಲ್ಲಿ ಮನೋಜ ಬೇಡ ಬೇಡ, ಯಾಕೆ ಗುರೂಜಿ ಹೇಳಿಲ್ವಾ ಬಟ್ಟೆ ರೋಹಿಣಿನೇ ಒಗಿಬೇಕು ಅಂತ ಅವಳು ಹೇಳ್ತಾಳೆ. ರೋಹಿಣಿನೂ ಕೂಡ ಬೈಕೊಂಡು ಅಲ್ಲೂ ಮಾಡ್ಬೇಕು ಇಲ್ಲೂ ಮಾಡಬೇಕು ಅಂತ ಹೇಳಿ ಹೊರಟೋಗ್ತಾಳೆ. ಇದಕ್ಕೆ ಮನೋಜ ಶಾಂತಿ ಹತ್ರ ಹೇಳ್ತಿರ್ತಾನೆ, ಅಮ್ಮ ಇವಳಿಗೆ ಎಷ್ಟು ಕೊಬ್ಬು ನೋಡು, ನನ್ನ ಬಟ್ಟೆ ಒಗ್ಯೋಕ್ಕೆ ಎಷ್ಟು ಮಾತಾಡ್ತಾಳೆ, ಅತಿರೇಕದ ಪೋತಿ ಅಂತ ಮನೋಜ ರೋಹಿಣಿ ಬಗ್ಗೆ ಬೈತಾ ಇರ್ತಾನೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ನೀನು ಮಿತಿ ಮೀರಿದ ಕುರಿನೇ, ಬಾ ತಿಂಡಿ ತಿನ್ನೋಣ ಅಂತೇಳಿ ಕರ್ಕೊಂಬರ್ತಾಳೆ. ತಿಂಡಿ ರೆಡಿನೇ ಮೀನಾ ಅಂತ ಕೇಳ್ತಾನೆ. ಹ್ಞೂ ಅತ್ತೆ ರೆಡಿ ಅಂತ ಮೀನಾ ಹೇಳ್ತಾಳೆ. ಆದರೆ ಅವಳು ಬಡ್ಸೋದಿಲ್ವಲ್ಲ ಮನೋಜನಿಗೆ, ಸರಿ ಟಿಫನ್ ಬಡಿಸು ಅಂತ ಹೇಳ್ತಾಳೆ ಶಾಂತಿ. ಅದಕ್ಕೆ ನಾನು ಬಡ್ಸೋದಿಲ್ಲ ಅತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಶಾಂತಿನ ಅವ್ನಿಗೆ ಟಿಫನ್ ಬಡ್ಸ್ ಕೂಡ ಕೊಡ್ತಾಳೆ. ಮಾವನೂ ಬರ್ತಾರೆ ತಿಂಡಿ ತಿನ್ನೋದಕ್ಕೆ. ತಿಂಡಿ ತಿಂತಿರ್ತಾರೆ. ಸೂರ್ಯ ಎಲ್ಲಮ್ಮ ಅಂತಿರ್ತಾರೆ. ಅದಕ್ಕೆ ಅವ್ರು ಬೆಳಗ್ಗೆನೇ ತಿಂಡಿ ತಿಂದು ಹೊರಟರು ಮಾವ ಅಂತ ಹೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ದುಡಿಯೋದು 250 ರೂಪಾಯಿ, ಅದಕ್ಕೆ ಬೆಳಗ್ಗೆನೇ ಎದ್ದೋಗ್ಬೇಕಾ ಅಂತ ಹೇಳಿ ಅವಳು ಕೊಂಕು ಮಾತಾಡ್ತಾ ಇರ್ತಾಳೆ. ಇಷ್ಟೊತ್ತಿಗೆ ಸರಿಯಾಗಿ ಸೂರ್ಯ ಮನೆಗೆ ಬರ್ತಾನೆ. ಮನೆಗೆ ಬಂದ ತಕ್ಷಣವೇ ಬರೋ ಬರೋ ಎತ್ಕೊಂಬರ್ರಿ ಎತ್ಕೊಂಬರ್ರಿ ಅಂತ ಹೇಳ್ತಾ ಇರ್ತಾನೆ. ಏನು ಅಂತ ನೋಡಿದ್ರೆ ಮಂಚ ತೊಗೊಂಬಂದಿರ್ತಾನೆ. ಎಲ್ಲಿಂದನೂ ತೊಗೊಬಂದೆ ಅಂತ ಇವರೆಲ್ಲ ಕೇಳ್ತಾರೆ. ಸೂರ್ಯನ ಮಾತು ಕೇಳಬೇಕಾ? ಈ ಕಡೆ ಶಾಂತಿನೂ ಮಾತಾಡ್ತಾ ಇರ್ತಾಳೆ ಇಷ್ಟ ಬಂದಂಗೆ. ಸರಿ ಸರಿ ಸೊಲ್ತೀನಿ ಸೊಲ್ತೀನಿ ಕೇಳಪ್ಪ ಅಂತ ಹೇಳ್ತಾನೆ. ನನ್ನ ಫ್ರೆಂಡು ಅಮೇರಿಕಕ್ಕೆ ಹೋಗೋದು ಭಾಗ್ಯ ಮುಂಡೆದಕ್ಕೆ, ಅದಕ್ಕೆ ಅವ್ರ ಮನೇಲಿರೋ ಐಟಮ್ಸ್ನೆಲ್ಲ ತುಂಬ್ಕೊಂಡು ಹೋಗ್ತಾಯಿದ್ದ. ಮಿಕ್ಕಿದ್ದು ಮಂಚ ಸೋಫಾ ಎಲ್ಲ ಹಾಗೆ ಇತ್ತು. ಅದನ್ನ ನೋಡಿಬಿಟ್ಟು ಇದನ್ನು ನೀನು ಎತ್ಕೋಗು ಅಂದ, ಅದಕ್ಕೆ ತೊಗೊಂಬಂದೆ ಅಂತಾನೆ. ಅದಕ್ಕೆ ಓ ದಾನ ಮಾಡಿರೋ ತೊಗೊಬಂದಿದ್ಯಾ ಅಂತ ಮನೋಜ್ ಹೇಳ್ತಾನೆ. ಹೌದು ದಾನ ಮಾಡಿದಾದರೂ ತೊಗೊಬಂದಿದ್ದೀನಿ, ನಿನ್ನಂಗೆ ಕತ್ಕೊಂಡೋ ಕಿತ್ಕೊಂಡೋ ಬರಲಿಲ್ಲ ಅಂತ ಸೂರ್ಯ ಮನೋಜನ್ಗೆ ಹೇಳ್ತಾನೆ. ಇಷ್ಟಕ್ಕೂ ಮನೇಲಿ ಓಡಾಡೋಕ್ಕೆ ಜಾಗ ಇಲ್ಲ, ಕಾಲು ಕಾಲ್ಗೆ ಸಿಗುತ್ತೆ, ಇದನ್ನು ಬೇರೆ ಎಲ್ಲಿ ಇಟ್ಕೊಳ್ಳೋದು ಅಂತ ಶಾಂತಿ ಬೈತಾ ಇರ್ತಾಳೆ. ಅದಕ್ಕೆ ಇರಲಿ ಬಿಡ, ಅವರಿಬ್ಬರೇ ತಾನೇ ಆಚೆ ಮಲ್ಕೊಳ್ಳೋದು, ಹಾಕೊಂಡು ಮಲ್ಕೊಳ್ಳಿ ಅಂತ ಹೇಳ್ತಾನೆ. ಸೂರ್ಯನೂ ಹೇಳ್ತಾನೆ, ಹೇಗಿದ್ರು ನಾವು ರೂಮ್ ಕಟ್ಸಿದ್ಮೇಲೆ ಹೊಸ ಮಂಚ ತೊಗೊಳ್ಳೇಬೇಕಿತ್ತಲ್ಲಪ್ಪ, ಇಲ್ಲಿಗೆ ಅಲ್ಗಾಗುತ್ತೆ ಅಂತ. ಅದಕ್ಕೆ ಮನೋಜ ಹೇಳ್ತಾನೆ, ರೂಮ್ ಕಟ್ಸ್ತಾ ಇದ್ದೀನಿ ಅಂತ ಒಂದು ಬೋಲ್ಡ್ ಹಾಕೋಬಿಡು ಅಂತ. ಅದಕ್ಕೆ ಸೂರ್ಯ ಮನೋಜನ್ಗೆ ಹೇಳ್ತಾನೆ, ಮಾಡ್ದಿಯಲ್ಲಪ್ಪ 22 ಲಕ್ಷ ಕೊಡ್ತೀನಿ ಅಂತ ಬರ್ಕೊಟ್ಬಿಟ್ಟು ಎಲ್ರ ತಲೆನೂ ನುಣ್ಣಗೆ ಬೋಳ್ಸ್ಬಿಟ್ಟೆ ಸೂರ್ಯ ಹೇಳ್ತಾನೆ. ಅದಕ್ಕೆ ಮನೋಜ ಹೇಳ್ತಾನೆ, ನಾನೇನು ಅಷ್ಟು ಕೊಡಬೇಕಾಗಿಲ್ಲ, ನಾನು ಕೊಡಬೇಕಾಗಿರೋದೇ 18 ಲಕ್ಷ ಅಂತೇಳಿ. ಎಲ್ರಿಗೂ ಒಂದು ಸೆಕೆಂಡ್ ಶಾಕ್ ಆಗುತ್ತೆ, ಏನು ಹೀಗೆ ಹೇಳ್ತಿದ್ದಾನೆ ಅಂತ. ಅದ್ರಲ್ಲಿ ನಂದು ಪಾಲಿದೆ ಅಲ್ವೇನೋ, ನಾನು ಪಾಲಿಟ್ಕೊಂಡು ನಿನ್ನ ಮಿಕ್ಕಿದ್ದು ನಾನು ಕೊಡಬೇಕಾಗಿರೋದೇ 18 ಲಕ್ಷ ಅಂತ ಮನೋಜ ಹೇಳ್ತಾನೆ. ಇದು ಯಾರೋ ನಿನ್ನ ತಲೆನ ಕುಯ್ದು ತುಂಬ್ದಂಗಿದೆಯಲ್ಲ ಅಂತ ಸೂರ್ಯ ಹೇಳ್ತಾನೆ. ಯಾರು ಹೇಳಿದ್ರೇನೋ, ಇರೋ ವಿಷಯನೇ ತಾನೇ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಶ್ರೀಪತಿ ಸೇರಿ ಇಬ್ಬರು ಕಿತಾಪತಿ ಮಾಡ್ತಾ ಇದ್ದಂಗಿದೆ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಅವರಪ್ಪ ಹೇಳ್ತಾನೆ, ಇರಪ್ಪ ಸೂರ್ಯ ಇರು, ಒಂದು 10 ನಿಮಿಷ ಇರು, ತಿಂಡಿ ತಿಂತ ಇದ್ದ ಹಾಗೆ ಎದ್ದು ಬಂದಿದ್ದೀವಿ, ಅದು ಮುಗಿಸ್ಬಿಟ್ಟು ಆಮೇಲೆ ಮಾತಾಡೋಣ ಅಂತ. ಅದಕ್ಕೆ ಶಾಂತಿ ಹೇಳ್ತಾಳೆ, ಯಾವಾಗ ತಿಂದರೂ ಯಾವಾಗ ಮಾತಾಡಿದ್ರು ನಮ್ಮ ಮನೋಜನ ಬುದ್ಧಿ ಮುಂದೆ ಇವ್ರದ್ದೇನೂ ನಡೆಯಲ್ಲ ಅಂತ ಶಾಂತಿ ಹೇಳ್ತಾಳೆ. ಬಾರೋ ಮನೋಜ, ಇವ್ರ ಹತ್ರ ಮಾತಾಡ್ಕೊಂಡು ನೀನು ಒಳ್ಳೆ ಅಂತ ಹೇಳಿ ತಿಂಡಿ ತಿನ್ನೋದಕ್ಕೆ ಹೊರಟೋಗ್ತಾರೆ ಎಲ್ಲರೂ. ಈ ಕಡೆ ಮೀನಾ ಮತ್ತು ಸೂರ್ಯ ಅಲ್ಲೇ ನಿಂತ್ಕೋತಾರೆ. ಇದು ಇವತ್ತಿನ ಸಂಚಿಕೆ ಆಗಿತ್ತು. ಮುಂದಿನ ಸಂಚಿಕೆಯಲ್ಲಿ ಆ 6 ಜನ ಕಪಲ್ಸು ಬೆಸ್ಟ್ ಕಪಲ್ ಆಗಿ ಸೆಲೆಕ್ಟ್ ಆಗಿರ್ತಾರೆ. ಅದರಲ್ಲಿ ಈ 3 ಜನ ಕಪಲ್ಸು ಕೂಡ ಸೆಲೆಕ್ಟ್ ಆಗಿರ್ತಾರೆ. ಏನಾಗುತ್ತೆ ಅನ್ನೋದನ್ನ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ.